ಭೀಕರ ಅಪಘಾತದ ಬಗ್ಗೆ CM Basavaraj Bommai ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಹಳ ಆಘಾತಕರವಾದಂಥ ಆಕ್ಸಿಡೆಂಟ್ ಇದು. ಘಟನೆಯಲ್ಲಿ 7 ಜನ ದುರ್ಮರಣ ಹೊಂದಿದ್ದಾರೆ. ಯಾರೇ ಆದರೂ ಸುರಕ್ಷತಾ ಕ್ರಮಗಳೊಂದಿಗೆ ವಾಹನ ಓಡಿಸಬೇಕು, ಚಲಾಯಿಸಬೇಕು ಅಂತ ಮುಖ್ಯಮಂತ್ರಿಗಳು ಮಾತಾಡಿದ್ರು.
ಭಾಳ ಆಘಾತಕಾರವಾದಂಥ ಒಂದು ಅಪಘಾತ ಅದು. 7 ಜನ ದುರ್ಮರಣ ಹೊಂದಿದ್ದಾರೆ. ಪೊಲೀಸರು ಅದನ್ನು ತನಿಖೆ ಮಾಡ್ತಾರೆ. ಅದು ಯಾವ ಕಾರಣಕ್ಕಾಗಿ ಆಕ್ಸಿಡೆಂಟ್ ಆಗಿದೆ ಅನ್ನುವಂಥದ್ದು ಸ್ಪಷ್ಟತೆ ಬರ್ತದೆ. ಒಂದನ್ನು ಹೇಳೋಕ್ಕೆ ಇಚ್ಛೆಪಡ್ತೀನಿ, ರಾತ್ರಿ ಸಮಯದಲ್ಲಿ ಭಾಳ ಎಚ್ಚರಿಕೆಯಿಂದ ವಾಹನ ಚಾಲನೆ ಮಾಡುವಂಥದ್ದು ಅವಶ್ಯಕತೆ ಇದೆ. ಅದು ಅವರ ಸುರಕ್ಷತೆ ಮತ್ತು ಬೇರೆಯವರ ಸುರಕ್ಷತೆಗೋಸ್ಕರ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡಬೇಕು. ಸ್ಪೀಡ್ ಲಿಮಿಟು, ಸಿಗ್ನಲ್ಸು, ರೋಡ್ ಹಂಪ್ಸು ಇತ್ಯಾದಿಗಳನ್ನು ಅವರು ಪಾಲನೆ ಮಾಡಬೇಕು. ಅಂದಾಗ.